ಸ್ನೇಹಿತರೆ, ಬೆಂಗಳೂರಲ್ಲಿ ಹಾಡಹಗಲೇ ಅತಿ ದೊಡ್ಡ ದರೋಡೆ ಒಂದು ನಡೆದಿದೆ. ಸ್ನೇಹಿತರೆ, ಈ ಘಟನೆ ನಡೆದಿದ್ದು ಮಾರ್ಚ್ ಮೂವತ್ತೊಂದನೇ ತಾರೀಕು. ಸ್ವತಃ ಈ ಘಟನೆ ಕೇಳಿ ಪೊಲೀಸರೇ ಆಶ್ಚರ್ಯಚಕಿತರಾಗಿದ್ದಾರೆ. ಅಷ್ಟಕ್ಕೂ ಪೊಲೀಸರು ಯಾಕೆ ಆಶ್ಚರ್ಯಚಕಿತರಾದರು ಅನ್ನೋದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಈ ಘಟನೆ ನಡೆದಿದ್ದು ಎಲ್ಲಿ, ಹೇಗೆ ಅನ್ನೋದರ ಕಂಪ್ಲೀಟ್ ಡೀಟೇಲನ್ನು ನಾನು ನಿಮಗೆ ಹೇಳ್ತೀನಿ. ಸ್ನೇಹಿತರೆ, ಮಾರ್ಚ್ ಮೂವತ್ತೊಂದರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಬಿ ವಿ ಕೆ ಕ್ಲಬ್ನಲ್ಲಿ, ಅಂದರೆ ಬೆಂಗಳೂರು ವಿಹಾರ ಕೇಂದ್ರ ಇರು ಇದ್ದಿರುವಂಥದ್ದು ಬನಶಂಕರಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಕ್ಲಬ್ನ ಎರಡನೇ ಮಹಡಿಗೆ ಬಂದಂತಹ ಆರು ಜನ ಅಪರಿಚಿತ ಮುಸುಕುದಾರಿಗಳು ಎರಡನೇ ಮಹಡಿಗೆ ಬರ್ತಾರಂತೆ. ಬಂದ್ಬಿಟ್ಟು ಮೊದಲು ಬಾಗಿಲನ್ನು ಬಡಿತಾರಂತೆ. ಅದು ಕ್ಲಬ್ನ ಇನ್ನೂರ ಒಂದನೇ ರೂಮ್ ಆಗಿರುತ್ತೆ. ಅಂದರೆ ಎರಡನೇ ಮಹಡಿಯಲ್ಲಿರುವಂತಹ ಇನ್ನೂರ ಒಂದನೇ ರೂಮು. ಆ ರೂಮ್ನಲ್ಲಿ ಇಸ್ಪೀಟ್ ಆಡ್ತಾ ಇದ್ದ, ಜೊತೆಗೆ ಮದ್ಯಪಾನ ಮಾಡ್ತಾ ಇದ್ದಂತಹ ಸುಮಾರು ಹತ್ತಕ್ಕೂ ಹೆಚ್ಚು ಜನರ ಗುಂಪು ಏನಿತ್ತು ಅಲ್ಲಿ, ಆ ಗುಂಪಿನ ಪೈಕಿ ಯಾರೋ ಒಬ್ಬರು ಹೋಗಿ ಬಾಗಿಲನ್ನು ತೆಗಿತಾರೆ. ಬಾಗಿಲು ತೆಗಿತಾ ಇದ್ದಂತೆಯೇ ಲಾಂಗು ಮಚ್ಚುಗಳನ್ನು ತೋರಿಸ್ಬಿಟ್ಟು ಹೆದರಿಸಿ ಬೆದರಿಸಿ ಹಲ್ಲೆ ಮಾಡಿ ಘಾಸಿಗೊಳಿಸಿ ಹತ್ತು ಲಕ್ಷ ರೂಪಾಯಿ ಹಣ ಜೊತೆಗೆ ಏಳ್ನೂರು ಗ್ರಾಮು ಚಿನ್ನದ ಒಡವೆ, ಹಾಗೆಯೇ ಅಲ್ಲಿದ್ದಂತಹ ಎಷ್ಟು ಜನ ಇದ್ದರು ಆ ರೂಮ್ನಲ್ಲಿ ಅವರ ಎಲ್ಲರ ಮೊಬೈಲ್ಗಳನ್ನು ಕಿತ್ಕೊಂಡು ಪರಾರಿಯಾಗಿದ್ದರಂತೆ. ಅಲ್ಲಿದ್ದಂಥವರ ಬಟ್ಟೆಗಳನ್ನು ತೆಗೆದುಬಿಟ್ಟು ವಿವಸ್ತ್ರಗೊಳಿಸಿ ದರೋಡೆ ಮಾಡಿ ಪರಾರಿ ಆಗಿದ್ದಾರೆ ಅಂತ ಹೇಳಿಬಿಟ್ಟು ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗಿದೆ. ಸದ್ಯ ಘಟನೆ ನಡೆದು ಮೂರು ದಿನಗಳು ಕಳೆದಿದೆ. ದರೋಡೆಕೋರರು ಯಾರು, ಅವರ ಹಿನ್ನೆಲೆ ಏನು, ಇವೆಲ್ಲವನ್ನ ಪೊಲೀಸರು ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದ್ರ ಬೆನ್ನಲ್ಲೇ ಈ ಒಂದು ದರೋಡೆ ಕುರಿತಂತೆ ಸಾರ್ವಜನಿಕ ವಲಯದಲ್ಲಿ ಒಂದು ರೀತಿ ಅನುಮಾನ ವ್ಯಕ್ತವಾಗ್ತಿದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಕಾರಣ, ಪ್ರಭಾವಿ ರಾಜಕಾರಣಿಯ ಅತ್ಯಾಪ್ತ, ಅಂದರೆ ನಮ್ಮ ರಾಜ್ಯದಲ್ಲಿರುವಂತಹ ಒಬ್ಬ ಪ್ರಭಾವಿ ರಾಜಕಾರಣಿಯ ಅತ್ಯಾಪ್ತ ಈ ಒಂದು ಕ್ಲಬ್ನ ಬಹುಮುಖ್ಯ ಹುದ್ದೆಯಲ್ಲಿ ಇದ್ದಾರೆ ಅನ್ನುವಂಥದ್ದು ಒಂದು ಮಾಹಿತಿ. ಜೊತೆಗೆ ಈ ಒಂದು ಕ್ಲಬ್ನಲ್ಲಿ ಮದ್ಯಪಾನ ಮಾಡೋಕ್ಕೆ, ಇಸ್ಪೀಟ್ ಆಡೋಕ್ಕೆ ಅವಕಾಶ ಇದೆ. ಕ್ಲಬ್ ಅಂತಂದಮೇಲೆ ಇವೆಲ್ಲವೂ ಕೂಡ ಇರುತ್ತೆ. ಆದರೆ ಲಕ್ಷಾಂತರ ಮೌಲ್ಯದ ಲಕ್ಷಾಂತರ ರೂಪಾಯಿ ಮೌಲ್ಯವನ್ನು ಖರ್ಚು ಮಾಡಿ ಅಥವಾ ಜೂಜ ಇಟ್ಟುಬಿಟ್ಟು ಇಸ್ಪೀಟ್ ಆಡಲಿಕ್ಕೆ ಅಲ್ಲಿ ಅವಕಾಶ ಇತ್ತಾ ಅನ್ನುವಂಥ ಒಂದು ಪ್ರಶ್ನೆಗೆ ಕ್ಲಬ್ನ ಪದಾಧಿಕಾರಿಗಳು, ಅಂದರೆ ಬೆಂಗಳೂರು ವಿಹಾರ ಕೇಂದ್ರದ ಪದಾಧಿಕಾರಿಗಳ ಬಳಿ ಯಾವುದೇ ರೀತಿಯಾದಂತಹ ಉತ್ತರ ಇಲ್ಲ. ಮೂಲಗಳ ಪ್ರಕಾರ ಈ ಒಂದು ಕ್ಲಬ್ನಲ್ಲಿ ಅಂದರೆ ಟೈಮ್ ಪಾಸಿಗೆ ಇಸ್ಪೀಟನ್ನು ಆಡ್ಬೋದಿತ್ತು. ಆದರೆ ಹಬ್ಬ ಹರಿದಿನ ಅಂತ ಬಂದಾಗ ಇಷ್ಟು ಕೋ ಲಕ್ಷಾಂತರ ರೂಪಾಯಿ ಮೌಲ್ಯವನ್ನು ಜೂಜಲ್ಲಿ ಕಟ್ಟಿ ಇಸ್ಪೀಟ್ ಆಡಲಿಕ್ಕೆ ಅವಕಾಶ ಇರಲಿಲ್ಲ, ಅನುಮತಿ ಇರಲಿಲ್ಲ ಅನ್ನುವಂಥದ್ದು ಒಂದು ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಇನ್ನು ಕ್ಲಬ್ನ ಸುತ್ತಮುತ್ತ ಸಿ ಸಿ ಟಿ ವಿಗಳಿದ್ದಾವೆ. ಮುಸುಗುದಾರಿಗಳು ಕ್ಲಬ್ನ ಒಳಗೆ ಎಂಟ್ರಿ ಕೊಡ್ತಿದ್ದಾರೆ ಅಂತಂದರೆ ಅಲ್ಲಿರುವಂಥ ಸೆಕ್ಯೂರಿಟಿ ಗಾರ್ಡ್ಗೆ ಇದು ಗೊತ್ತಾಗಲಿಲ್ವಾ? ಗೊತ್ತಿದ್ದರೂ ಯಾಕೆ ಆ ಸೆಕ್ಯೂರಿಟಿ ಗಾರ್ಡ್ ಸುಮ್ಮನಿದ್ರು ಅನ್ನುವಂಥದ್ದು ಒಂದು ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಮೂಡ್ತಾ ಇದೆ. ಇನ್ನು ದರೋಡೆ ಮಾಡುವಂಥ ಸಂದರ್ಭ ಮಧ್ಯಾಹ್ನ, ಅಂದರೆ ಅಲ್ಲಿ ದೂ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿರುವಂತಹ ಪ್ರಕಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಈ ಒಂದು ಘಟನೆ ನಡೆದಿದೆ ಅನ್ನುವಂಥದ್ದು. ಬಿ ವಿ ಕೆ ಅಂದರೆ ಬೆಂಗಳೂರು ವಿಹಾರ ಕೇಂದ್ರ ಇರುವಂಥದ್ದು ಬೆಂಗಳೂರಿನ ಹಾಟ್ಸ್ಪಾಟ್ನಲ್ಲಿ, ಜೊತೆಗೆ ಕ್ಲಬ್ನ ಮುಂಭಾಗ ಇರುವಂಥ ರಸ್ತೆ ಏನಿದೆಯಲ್ಲ ಅದು ಸದಾ ವಾಹನಗಳಿಂದ ಜನರಿಂದ ತುಂಬಿ ತುಳುಕ್ತಾ ಇರುವಂತಹ ಒಂದು ರಸ್ತೆ. ಈ ಒಂದು ಸಂದರ್ಭದಲ್ಲಿ ಅಂದರೆ ದರೋಡೆ ಮಾಡುವಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ನಲ್ಲಿ ಉಲ್ಲೇಖ ಆಗಿರುವಂತೆಯೇ ಲಾಂಗು ಮಚ್ಚುಗಳನ್ನು ತೋರಿಸಿದ್ರು, ಹಲ್ಲೆ ಮಾಡಿದರು, ವಿವಸ್ತ್ರಗೊಳಿಸಿದ್ರು ಅನ್ನುವಂಥದ್ದು. ಈ ಸಂದರ್ಭದಲ್ಲಿ ಕೂಗಾಟ ಕಿರ್ಚಾಟ ಇದ್ದೇ ಇರುತ್ತೆ. ಇಷ್ಟು ಕೂಗಾಟ ಕಿರ್ಚಾಟ ಆಗಿದ್ರೂ ಸಾರ್ವಜನಿಕರಿಗೆ ಅಥವಾ ಆ ಕ್ಲಬ್ನ ಮುಂಭಾಗ ಓಡಾಡ್ತಾ ಇರುವಂತಹ ಜನರಿಗೆ ಅಥವಾ ಕ್ಲಬ್ನ ಅಕ್ಕಪಕ್ಕ, ಅಂದರೆ ಇವರಿದ್ದಂತಹ ರೂಮ್ನ ಅಕ್ಕಪಕ್ಕ ಇರುವಂಥವ್ರಿಗೆ ಯಾರಿಗೂ ಅದು ಗೊತ್ತಾಗಲಿಲ್ವಾ ಅಥವಾ ಆ ಕೂಗಾಟ ಕಿರ್ಚಾಟ ಕೇಳಿಸ್ಲಿಲ್ವಾ? ಒಂದು ವೇಳೆ ಕೇಳಿಸಿದ್ರು ಅವ್ರನ್ನ ಅವರು ಈ ಒಂದು ದರೋಡೆಯನ್ನು ತಡಿಲಿಕ್ಕೆ ಮುಂದಾಗಲಿಲ್ವಾ? ಮುಂದೆ ಒಂದು ವೇಳೆ ಮುಂದೆ ಆಗಿದ್ದರೂ ಅವರನ್ನು ತಡೆದಿದ್ದಂಥವ್ರು ಯಾರು ಅನ್ನುವಂಥ ಒಂದು ಪ್ರಶ್ನೆ ಏನಿದೆಯಲ್ಲ, ಆ ಪ್ರಶ್ನೆಗೆ ಇದುವರೆಗೂ ಉತ್ತರ ಸಿಕ್ಕಿಲ್ಲ. ಬಿವಿಕೆ ಕ್ಲಬ್ ಅಂದರೆ ಬೆಂಗಳೂರು ವಿಹಾರ ಕೇಂದ್ರ ಇದೆಯಲ್ಲ, ಇದು ಸಾಕಷ್ಟು ಇತಿಹಾಸವನ್ನು ಹೊಂದಿದೆ. ಜೊತೆಗೆ ತನ್ನದೇ ಆದಂತಹ ಒಂದು ಪ್ರತಿಷ್ಠೆಯನ್ನು ಈ ಕ್ಲಬ್ ಹೊಂದಿದೆ. ಯಾಕೆ ಅಂತಂದರೆ ಈ ಒಂದು ಕ್ಲಬ್ನಲ್ಲಿರುವಂಥ ಸದಸ್ಯರು ಯಾರಿದ್ದಾರೆ ಅವರೆಲ್ಲರೂ ಸಮಾಜದಲ್ಲಿ ಉನ್ನತ ಹುದ್ದೆಯಲ್ಲಿರುವಂಥವ್ರು, ಸಮಾಜದಲ್ಲಿ ಒಂದು ತನ್ನದೇ ಆದಂತಹ ಒಂದು ಗೌರವವನ್ನು ಹೊಂದಿರುವಂತಹ ಬಹುತೇಕರು ಈ ಒಂದು ಕ್ಲಬ್ನ ಸದಸ್ಯರಾಗಿದ್ದಾರೆ. ಯಾವುದೇ ಒಂದು ಹಬ್ಬ ಹರಿದಿನ ಅಥವಾ ಯಾವುದೇ ಒಂದು ಫಂಕ್ಷನ್ನು ಅಂತ ಬಂದಾಗ ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ಒಂದು ಸಮಾರಂಭವನ್ನು ಮಾಡುವಂಥದ್ದಾಗಿರ್ಬೋದು ಅಥವಾ ಒಂದು ಸಭೆಯನ್ನು ಮಾಡುವಂಥದ್ದಾಗಿರ್ಬೋದು, ಒಂದು ಕಾರ್ಯಕ್ರಮವನ್ನು ಮಾಡುವಂತಹ ಒಂದು ಸ್ಥಿತಿ ಈ ಒಂದು ಕ್ಲಬ್ನಲ್ಲಿ ನಿರ್ಮಾಣ ಆಗಿದೆ. ಹೀಗಿರುವಾಗ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಯಾರೋ ಒಂದು ಹತ್ತು ಜನರ ಗುಂಪು ಕ್ಲಬ್ನಲ್ಲಿ ಬಂದು ಇಸ್ಪೀಟ್ ಆಡತ್ತೆ, ಅದಕ್ಕೆ ಪರ್ಮಿಷನ್ ಇದೆ. ಆದರೆ ಲಕ್ಷಾಂತರ ರೂಪಾಯಿ ಹಣವನ್ನು ಇಟ್ಟು ಅಲ್ಲಿ ಇಸ್ಪೀಟ್ ಆಡ್ತಾರೆ ಅಥವಾ ಜೂಜನ್ನು ಆಡ್ತಾರೆ ಅನ್ನುವಂಥದ್ದಾಗಿದ್ದರೆ ಇದಕ್ಕೆ ಅನುಮತಿಯನ್ನು ಕೊಟ್ಟಂಥವ್ರು ಯಾರು? ಈ ರೀತಿ ಆಗ್ತಾ ಇದೆ ಅನ್ನುವಂಥದ್ದು ಆ ಒಂದು ಕ್ಲಬ್ನ ಅಧ್ಯಕ್ಷರ ಗಮನಕ್ಕೆ ಬಂದಿರಲಿಲ್ವಾ ಅಥವಾ ಆ ಕ್ಲಬ್ನ ಪದಾಧಿಕಾರಿಗಳ ಗಮನಕ್ಕೆ ಬಂದಿರಲಿಲ್ವಾ? ಒಂದು ವೇಳೆ ಬಂದಿದ್ರೂ ಯಾಕೆ ಅವರು ಇದಕ್ಕೆ ಈ ರೀತಿ ಆಡಲಿಕ್ಕೆ, ಅಂದರೆ ಜೂಜನ್ನು ಆಡಲಿಕ್ಕೆ ಪರ್ಮಿಷನನ್ನು ಕೊಟ್ಟರು ಅನ್ನುವಂತಹ ಒಂದು ಹತ್ತು ಹಲವು ಪ್ರಶ್ನೆಗಳು ಇದೀಗ ಹುಟ್ಕೊಂಡಿದೆ. ಸೊ ಇದಕ್ಕೆ ಬೆಂಗಳೂರು ವಿಹಾರ ಕೇಂದ್ರದ ಅಧ್ಯಕ್ಷರು ಅಥವಾ ಪದಾಧಿಕಾರಿಗಳೇ ಉತ್ತರವನ್ನು ಕೊಡಬೇಕು. ಅದೇನೇ ಇರಲಿ, ಹಬ್ಬದ ಮೂಡ್ನಲ್ಲಿ ಅಥವಾ ಹಬ್ಬದ ಮೂಡನ್ನು ಎಂಜಾಯ್ ಮಾಡೋಕ್ಕೆ ಬಂದಿದ್ದಂತಹ ಒಂದು ಗುಂಪು ಇದೀಗ ಲಕ್ಷಾಂತರ ರೂಪಾಯಿ ಹಣವನ್ನು ಕಳ್ಕೊಂಡು ಪರದಾಡ್ತಾ ಇರುವಂಥದ್ದು ನಿಜಕ್ಕೂ ದುರಂತ.